ಏನ್ ನಿಮ್ಮ ಹೆಸರು?
ಭರತ್ ಗೌಡ.
ಹಾ?
ಭರತ್ ಗೌಡ.
ಭರತ್ ಗೌಡ.
ಹಾ ಸರ್.
ಇಲ್ಲೇನ್ ಮಾಡ್ತಿದ್ದೀರಾ ಬುಕ್ಸ್ ಇಟ್ಕೊಂಡು?
ಸರ್, ಬುಕ್ಸ್ ಇಟ್ಕೊಂಡು ಅಂದ್ರೆ ನಾನು ಪ್ರತಿ ವರ್ಷನೂ ಇಲ್ಲಿಗೆ ನ್ಯೂ ಇಯರಿಗೆ ಬರ್ತೀನಿ. ಪ್ರತಿ ವರ್ಷನೂ ಒಂದೊಂದು ಡೈಲಾಗ್ ಬರ್ಕೊಂಡ್ ಬರ್ತೀನಿ ಪ್ರೆಸೆಂಟ್ ಸೊಸೈಟಿ ಬಗ್ಗೆ. ಈ ವರ್ಷ ಹೇಗಿರ್ತೀವೋ ಮುಂದಿನ ವರ್ಷ ಅದನ್ನ ಬಿಟ್ಟು ಜನ ಬಾಳ್ಮೆ ಮಾಡ್ಲಿ ಅಂದ್ಬಿಟ್ಟು
ಅಂದ್ರೆ ನೀವು 2025 26 ಎಲ್ಲ ಬರೀ ಇದನ್ನೇ ದಬಾಕ್ತಿದ್ದೀರಾ?
ಇದನ್ನೇ ದಬಾಕ್ತಾ ಆಕ್ಚುಲಿ ನಾನು ಅಡ್ವೊಕೇಟ್ ಒಬ್ಬ.
ಏನ್ ದಬಾಕಿದ್ದೀರಾ ಬಿಡಿ ನೋಡೋಣ. ಓ ಸರ್, ನಮಸ್ಕಾರ ಸರ್. ಸಾರಿ ಸರ್, ಇರ್ಲಿ ಸರ್.
ಓಕೆ, ಇವತ್ತು ಪ್ರೆಸೆಂಟ್ ಸೊಸೈಟಿ ಇವಾಗ ಏನೇನಾಗಿದೆ, 2023, 24, 25 ಏನೇನಾಗಿದೆ, ಅದ್ರ ಬಗ್ಗೆ ನಾನು ಒಂದು ಕವನ ರೀತಿಯಾಗಿ ಬರ್ದ್ಬಿಟ್ಟು ಇದನ್ ಬಿಟ್ಟು ಮುಂದೆ ಜನ ಬದುಕ್ಲಿ ಬಾಳ್ಲಿ ಅನ್ಬಿಟ್ಟು ಇದನ್ನ ತಿಳ್ಕೊಂಡು ಅರಿವು ಮೂಡ್ಸೋಕ್ಕೋಸ್ಕರ ಇದು ಒಂದು ಕವನ ಬರ್ದಿದ್ದೀನಿ.
ಹೇಳಿ ಹೇಳಿ ಹೇಳಿ, ಪಡ ಪಡ ಪಡ.
ಯಾ ಓಕೆ. ಒಂದು ಕಥೆಯ ಹೇಳುತ್ತೀನಿ ಕೇಳೋ ತಿಮ್ಮಪ್ಪ. ಭಾರತವೆಂಬ ದೇಶ ಇತ್ತು ಭೂಮಿ ಒಳಗಪ್ಪ. ದೇಶದಲ್ಲಿ ಇತ್ತು ಕರ್ನಾಟಕವೆಂಬ ರಾಜ್ಯ ಕಾಣಪ್ಪ. ರಾಜ್ಯದಲ್ಲಿ ಆಳುತ್ತಿದ್ದವು ಮೂರು ಪಕ್ಷ ಕಾಣಪ್ಪ. ಹೆಸರು ಹೇಳುತ್ತೇನೆ ಕೇಳೋ ನಮ್ಮ ತಿಮ್ಮಪ್ಪ. ಕಮಲವನ್ನು ತೊಟ್ಟು ನಿಂತ ಬಿಜೆಪಿ ಕಾಣಪ್ಪ. ಹಸ್ತವನ್ನು ತೋರಿಸಿ ನಿಂತ ಕಾಂಗ್ರೆಸ್ ಕಾಣಪ್ಪ. ತೆನೆ ಹೊತ್ತು ನಿಂತುಕೊಂಡ ಮಹಿಳೆ ಕಣಪ್ಪ. ಅದಕ್ಕೆ JDS ಎಂಬ ಹೆಸರು ಅಂತ ಇಟ್ಟೋರ್ ಕಣಪ್ಪ. ಈ ಮೂರು ಪಕ್ಷದಿಂದ ಜನರ ನೀನೇ ಕಾಪಾಡ್ಬೇಕಪ್ಪ. 2023ರಲ್ಲಿ ಎಲೆಕ್ಷನ್ ಬಂತಪ್ಪ. ಎಲೆಕ್ಷನ್ ನಲ್ಲಿ ಮೆಜಾರಿಟಿನ ಕಾಂಗ್ರೆಸ್ ತಗೊಂಡ್ಬಿಡ್ತಪ್ಪ. ವಿರೋಧ ಪಕ್ಷದಲ್ಲಿ ಬಿಜೆಪಿ ಬಂದು ಕುಂತೈತ್ ಕಣಪ್ಪ. JDSಗೆ ಠೇವಣಿ ಇಲ್ದಂಗ್ ಆಗೋಯ್ತ್ ಕಣಪ್ಪ. ಸಿದ್ದರಾಮಣ್ಣಂಗೂ DKಶಿಗೂ CM ಕುರ್ಚಿ ಬೇಕಪ್ಪ. ಇವರಿಬ್ರಲ್ಲೂ CM ಅವರು ನಡೀತು ಕಣಪ್ಪ.
ಅಯ್ಯಯ್ಯಪ್ಪ.
ಸಿದ್ದರಾಮಣ್ಣನ ಹೈಕಮಾಂಡ್ CM ಮಾಡೇ ಬಿಡ್ತಪ್ಪ. DCM ಅಂತ DKಶಿಗೆ ಹುದ್ದೆ ಕೊಟ್ರಪ್ಪ. ಬಿಜೆಪಿನು JDS ಮುಂಚೆ ಶತ ವೈರಿಗಳಪ್ಪ. ಅದ್ರ ವಿಧಿ ಇಲ್ದಲ್ಲೇ ಆಗೋರೆ ಮೈತ್ರಿ ನೋಡೋ ತಿಮ್ಮಪ್ಪ. ದೇವೇಗೌಡರ ಪಿಲಾನು ಅಂದ್ರೆ ಸುಮ್ಮನೆನೇನಪ್ಪ. ಇವರ ಗೆಲ್ಲೋದು ಇವರ ಆಸ್ತಿ ಪಾಸ್ತಿ ಸುರಕ್ಷತೆಗಪ್ಪ. ಇದನ್ನ ತಿಳ್ಕೊಂಡ್ರು ನಮ್ ಜನರು ಅವ್ರ ಹಿಂದೆ ಹೋಗ್ತಾರ ಕಣಪ್ಪ.
ಅಯ್ಯಯ್ಯಪ್ಪ.
ಗೆದ್ದ ನಾಯಕ ಹೆಂಡತಿ ಮಕ್ಳು ಬಿಟ್ಟಿಯಾಗಿ ದಸರಾ ಆನೆ ಅಂಬಾರಿನ ನೋಡ್ತಾ ನಿಂತ್ರಪ್ಪ. ಓಟು ಹಾಕಿದ್ ಗೆಲ್ಸಿ ಜನ ಟಿಕೆಟ್ ತಗೊಂಡ್ ಇವ್ರ ಹಿಂದೆ ನಿಂತ್ರು ಕಾಣಪ್ಪ. ಇದನ್ನ ಅರ್ಥ ಮಾಡಿಕೊಂಡ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಹೆಂಗಸರಿಗೆ ಮಾತ್ರ ಫ್ರೀ ಬಸ್ಸು ಮಾಡೇ ಬಿಟ್ರಪ್ಪ. ಗಂಡಸರು ಏನು ತಪ್ಪು ಮಾಡಿದ್ರು ನೀನೇ ಹೇಳೋ ತಿಮ್ಮಪ್ಪ. ರೈತರು ಸಾಲ ಮಾಡ್ತೀನಂತ ಹೇಳ್ತಾರ ಕಾಣಪ್ಪ. ಗೆದ್ದ ಮೇಲೆ ರೈತರು ಕಡೆ ರೇಪು ಮಾಡ್ರೋ ಜಾಸ್ತಿ ಆದ್ರು ಸುಮ್ನೆ ಅವರಪ್ಪ.
ಅಲ್ಲಿಂದಾನೆ ಹೇಳಿ.
ಟಗರು ಅಂತ ಬಿರುದು ತಗೊಂಡ್ ಸುಮ್ನೆ ಅವರಪ್ಪ. ಬಂಡೆ ಅಂತ DKಶಿನೂ ಸುಮ್ನೆ ಆದ್ರಪ್ಪ. ಇವತ್ತು ನ್ಯಾಯ ಅಂತ ಇದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಪ್ಪ. ಇದು ಇಲ್ಲದಿದ್ರೆ ಜನರ ಕತೆ ಗೋವಿಂದನಪ್ಪ. ಇದು ಇದ್ರೂ ಕೂಡ ಇಷ್ಟು ಅನ್ಯಾಯ ನಡೀತೈತ್ ಕಣಪ್ಪ. ಇದನ್ನ ತಡೆಯೋಕ್ಕಾಗೋದು ಪೊಲೀಸಿಂದ ಮಾತ್ರ ಕಣಪ್ಪ. ದೊಡ್ಡವ್ರಂತ ಸುಮ್ಮನಾಗ್ತಾರೆ ಪೊಲೀಸ್ ಕಣಪ್ಪ. ಹಿಡಿಯೋಕ್ ಹೋದ್ರೆ ಟ್ರಾನ್ಸ್ಫರ್ ಅಂತ ಮಾಡ್ತಾರಂತಪ್ಪ. ಇದಕ್ಕೆ ಸುಮ್ಮನೆ ಆಗೋರಂತ ಇವರು ಕಣಪ್ಪ. 2019ರಲ್ಲಿ ಕೊರೋನಾ ಅಂತ ಕಾಯಿಲೆ ಬಂತಪ್ಪ. ಕಾಯಿಲೆಯಲ್ಲಿ ರಾಜಕಾರಣಿಗಳು ಯಾರು ಸಾಯಲೇ ಇಲ್ಲಪ್ಪ. ಸತ್ತವ್ರು ಮಾತ್ರ ಓಟು ಹಾಕಿ ಜನರೇ ಕಣಪ್ಪ. ಇದು ಎಲ್ಲ ಗೊತ್ತಿದ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಇದನ್ನೆಲ್ಲ ತಿಳ್ಕೊಂಡು ಹೊಸ ವರ್ಷದಿಂದ ನೀಟಾಗಿ ಬುದ್ಧಿ ಯೂಸ್ ಮಾಡಿಕೊಂಡು ಜನರು ಬದುಕಲಿ ಅಂದ್ಬಿಟ್ಟು ನಾನು ಆಸೆ ಪಡ್ತೀನಿ, ಇಷ್ಟೇ.
Okay, thank you, thank you bro, thank you. ಸಖತ್ತಾಗಿ ಬರ್ದಿದ್ದೀರಾ. ಏನ್ ನಿಮ್ಮ ಹೆಸರು?
ಭರತ್ ಗೌಡ.
ಹಾ?
ಭರತ್ ಗೌಡ.
ಭರತ್ ಗೌಡ.
ಹಾ ಸರ್.
ಇಲ್ಲೇನ್ ಮಾಡ್ತಿದ್ದೀರಾ ಬುಕ್ಸ್ ಇಟ್ಕೊಂಡು?
ಸರ್, ಬುಕ್ಸ್ ಇಟ್ಕೊಂಡು ಅಂದ್ರೆ ನಾನು ಪ್ರತಿ ವರ್ಷನೂ ಇಲ್ಲಿಗೆ ನ್ಯೂ ಇಯರಿಗೆ ಬರ್ತೀನಿ. ಪ್ರತಿ ವರ್ಷನೂ ಒಂದೊಂದು ಡೈಲಾಗ್ ಬರ್ಕೊಂಡ್ ಬರ್ತೀನಿ ಪ್ರೆಸೆಂಟ್ ಸೊಸೈಟಿ ಬಗ್ಗೆ. ಈ ವರ್ಷ ಹೇಗಿರ್ತೀವೋ ಮುಂದಿನ ವರ್ಷ ಅದನ್ನ ಬಿಟ್ಟು ಜನ ಬಾಳ್ಮೆ ಮಾಡ್ಲಿ ಅಂದ್ಬಿಟ್ಟು
ಅಂದ್ರೆ ನೀವು 2025 26 ಎಲ್ಲ ಬರೀ ಇದನ್ನೇ ದಬಾಕ್ತಿದ್ದೀರಾ?
ಇದನ್ನೇ
ಏನ್ ದಬಾಕಿದ್ದೀರಾ ಬಿಡಿ ನೋಡೋಣ.
ಆಕ್ಚುಲಿ ನಾನು ಅಡ್ವೊಕೇಟ್ ಒಬ್ಬ.
ಓ ಸರ್, ನಮಸ್ಕಾರ ಸರ್. ಸಾರಿ ಸರ್, ಇರ್ಲಿ ಸರ್.
ಓಕೆ, ಇವತ್ತು ಪ್ರೆಸೆಂಟ್ ಸೊಸೈಟಿ ಇವಾಗ ಏನೇನಾಗಿದೆ, 2023, 24, 25 ಏನೇನಾಗಿದೆ, ಅದ್ರ ಬಗ್ಗೆ ನಾನು ಒಂದು ಕವನ ರೀತಿಯಾಗಿ ಬರ್ದ್ಬಿಟ್ಟು ಇದನ್ ಬಿಟ್ಟು ಮುಂದೆ ಜನ ಬದುಕ್ಲಿ ಬಾಳ್ಲಿ ಅನ್ಬಿಟ್ಟು ಇದನ್ನ ತಿಳ್ಕೊಂಡು ಅರಿವು ಮೂಡ್ಸೋಕ್ಕೋಸ್ಕರ ಇದು ಒಂದು ಕವನ ಬರ್ದಿದ್ದೀನಿ.
ಹೇಳಿ ಹೇಳಿ ಹೇಳಿ, ಪಡ ಪಡ ಪಡ.
ಯಾ ಓಕೆ. ಒಂದು ಕಥೆಯ ಹೇಳುತ್ತೀನಿ ಕೇಳೋ ತಿಮ್ಮಪ್ಪ, ಭಾರತವೆಂಬ ದೇಶ ಇತ್ತು ಭೂಮಿ ಒಳಗಪ್ಪ, ದೇಶದಲ್ಲಿ ಇತ್ತು ಕರ್ನಾಟಕವೆಂಬ ರಾಜ್ಯ ಕಣಪ್ಪ, ರಾಜ್ಯದಲ್ಲಿ ಆಳುತ್ತಿದ್ದವು ಮೂರು ಪಕ್ಷ ಕಣಪ್ಪ. ಹೆಸರು ಹೇಳುತ್ತೇನೆ ಕೇಳೋ ನಮ್ಮ ತಿಮ್ಮಪ್ಪ, ಕಮಲವನ್ನು ತೊಟ್ಟು ನಿಂತ ಬಿಜೆಪಿ ಕಣಪ್ಪ, ಹಸ್ತವನ್ನು ತೋರಿಸಿ ನಿಂತ ಕಾಂಗ್ರೆಸ್ ಕಣಪ್ಪ, ತೆನೆ ಹೊತ್ತು ನಿಂತುಕೊಂಡ ಮಹಿಳೆ ಕಣಪ್ಪ, ಅದಕ್ಕೆ JDS ಎಂಬ ಹೆಸರು ಅಂತ ಇಟ್ಟೋರ್ ಕಣಪ್ಪ. ಈ ಮೂರು ಪಕ್ಷದಿಂದ ಜನರ ನೀನೇ ಕಾಪಾಡ್ಬೇಕಪ್ಪ. 2023ರಲ್ಲಿ ಎಲೆಕ್ಷನ್ ಬಂತಪ್ಪ, ಎಲೆಕ್ಷನ್ನಲ್ಲಿ ಮೆಜಾರಿಟಿನ ಕಾಂಗ್ರೆಸ್ ತಗೊಂಡ್ಬಿಡ್ತಪ್ಪ. ವಿರೋಧ ಪಕ್ಷದಲ್ಲಿ ಬಿಜೆಪಿ ಬಂದು ಕುಂತೈತ್ ಕಣಪ್ಪ, JDSಗೆ ಠೇವಣಿ ಇಲ್ದಂಗ್ ಆಗೋಯ್ತ್ ಕಣಪ್ಪ. ಸಿದ್ದರಾಮಣ್ಣಂಗೂ DKಶಿಗೂ CM ಕುರ್ಚಿ ಬೇಕಪ್ಪ, ಇವರಿಬ್ರಲ್ಲೂ CM ಅವರು ನಡೀತು ಕಣಪ್ಪ.
ಅಯ್ಯಯ್ಯಪ್ಪ.
ಸಿದ್ದರಾಮಣ್ಣನ ಹೈಕಮಾಂಡ್ CM ಮಾಡೇ ಬಿಡ್ತಪ್ಪ, DCM ಅಂತ DKಶಿಗೆ ಹುದ್ದೆ ಕೊಟ್ರಪ್ಪ. ಬಿಜೆಪಿನು JDS ಮುಂಚೆ ಶತ ವೈರಿಗಳಪ್ಪ, ಅದ್ರ ವಿಧಿ ಇಲ್ದಲ್ಲೇ ಆಗೋರೆ ಮೈತ್ರಿ ನೋಡೋ ತಿಮ್ಮಪ್ಪ. ದೇವೇಗೌಡರ ಪಿಲಾನು ಅಂದ್ರೆ ಸುಮ್ಮನೆನೇನಪ್ಪ, ಇವರ ಗೆಲ್ಲೋದು ಇವರ ಆಸ್ತಿ ಪಾಸ್ತಿ ಸುರಕ್ಷತೆಗಪ್ಪ. ಇದನ್ನ ತಿಳ್ಕೊಂಡ್ರು ನಮ್ ಜನರು ಅವ್ರ ಹಿಂದೆ ಹೋಗ್ತಾರ ಕಣಪ್ಪ.
ಅಯ್ಯಯ್ಯಪ್ಪ.
ಗೆದ್ದ ನಾಯಕ ಹೆಂಡತಿ ಮಕ್ಳು ಬಿಟ್ಟಿಯಾಗಿ ದಸರಾ ಆನೆ ಅಂಬಾರಿನ ನೋಡ್ತಾ ನಿಂತ್ರಪ್ಪ. ಓಟು ಹಾಕಿದ್ ಗೆಲ್ಸಿ ಜನ ಟಿಕೆಟ್ ತಗೊಂಡ್ ಇವ್ರ ಹಿಂದೆ ನಿಂತ್ರು ಕಾಣಪ್ಪ. ಇದನ್ನ ಅರ್ಥ ಮಾಡಿಕೊಂಡ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಹೆಂಗಸರಿಗೆ ಮಾತ್ರ ಫ್ರೀ ಬಸ್ಸು ಮಾಡೇ ಬಿಟ್ರಪ್ಪ. ಗಂಡಸರು ಏನು ತಪ್ಪು ಮಾಡಿದ್ರು ನೀನೇ ಹೇಳೋ ತಿಮ್ಮಪ್ಪ. ರೈತರು ಸಾಲ ಮಾಡ್ತೀನಂತ ಹೇಳ್ತಾರ ಕಾಣಪ್ಪ, ಗೆದ್ದ ಮೇಲೆ ರೈತರು ಕಡೆ ರೇಪು ಮಾಡ್ರು ಜಾಸ್ತಿ ಆದ್ರು ಸುಮ್ನೆ ಅವರಪ್ಪ, ಟಗರು ಅಂತ ಬಿರ್ದು ತಗೊಂಡ್ ಸುಮ್ನೆ ಅವರಪ್ಪ, ಬಂಡೆ ಅಂತ DKಶಿನೂ ಸುಮ್ಮನೆ ಆದ್ರಪ್ಪ.
ಅಲ್ಲಿಂದಾನೆ, ಅಲ್ಲಿಂದಾನೆ ಹೇಳಿ.
ಇವತ್ತು ನ್ಯಾಯ ಅಂತ ಇದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಪ್ಪ, ಇದು ಇಲ್ಲದಿದ್ರೆ ಜನರ ಕತೆ ಗೋವಿಂದನಪ್ಪ. ಇದು ಇದ್ರೂ ಕೂಡ ಇಷ್ಟು ಅನ್ಯಾಯ ನಡೀತೈತ್ ಕಣಪ್ಪ. ಇದನ್ನ ತಡೆಯೋಕ್ಕಾಗೋದು ಪೊಲೀಸಿಂದ ಮಾತ್ರ ಕಣಪ್ಪ. ದೊಡ್ಡವ್ರಂತ ಸುಮ್ಮನಾಗ್ತಾರೆ ಪೊಲೀಸ್ ಕಣಪ್ಪ, ಹಿಡಿಯೋಕ್ ಹೋದ್ರೆ ಟ್ರಾನ್ಸ್ಫರ್ ಅಂತ ಮಾಡ್ತಾರಂತಪ್ಪ. ಇದಕ್ಕೆ ಸುಮ್ಮನೆ ಆಗೋರಂತ ಇವರು ಕಣಪ್ಪ. 2019ರಲ್ಲಿ ಕೊರೋನಾ ಅಂತ ಕಾಯಿಲೆ ಬಂತಪ್ಪ. ಕಾಯಿಲೆಯಲ್ಲಿ ರಾಜಕಾರಣಿಗಳು ಯಾರು ಸಾಯಲೇ ಇಲ್ಲಪ್ಪ. ಸತ್ತವ್ರು ಮಾತ್ರ ಓಟು ಹಾಕಿ ಜನರೇ ಕಣಪ್ಪ. ಇದು ಎಲ್ಲ ಗೊತ್ತಿದ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಇದನ್ನೆಲ್ಲ ತಿಳ್ಕೊಂಡು ಹೊಸ ವರ್ಷದಿಂದ ನೀಟಾಗಿ ಬುದ್ಧಿ ಯೂಸ್ ಮಾಡಿಕೊಂಡು ಜನರು ಬದುಕಲಿ ಅಂದ್ಬಿಟ್ಟು ನಾನು ಆಸೆ ಪಡ್ತೀನಿ, ಇಷ್ಟೇ.
Okay, thank you, thank you bro, thank you. ಸಖತ್ತಾಗಿ ಬರ್ದಿದ್ದೀರಾ. ಏನ್ ನಿಮ್ಮ ಹೆಸರು?
ಭರತ್ ಗೌಡ.
ಹಾ?
ಭರತ್ ಗೌಡ.
ಭರತ್ ಗೌಡ.
ಹಾ, ಸರ್.
ಇಲ್ಲೇನ್ ಮಾಡ್ತಿದ್ದೀರಾ ಬುಕ್ಸ್ ಇಟ್ಕೊಂಡು?
ಸರ್, ಬುಕ್ಸ್ ಇಟ್ಕೊಂಡು ಅಂದ್ರೆ ನಾನು ಪ್ರತಿ ವರ್ಷನೂ ಇಲ್ಲಿಗೆ ನ್ಯೂ ಇಯರಿಗೆ ಬರ್ತೀನಿ. ಪ್ರತಿ ವರ್ಷನೂ ಒಂದೊಂದು ಡೈಲಾಗ್ ಬರ್ಕೊಂಡ್ ಬರ್ತೀನಿ ಪ್ರೆಸೆಂಟ್ ಸೊಸೈಟಿ ಬಗ್ಗೆ. ಈ ವರ್ಷ ಹೇಗಿರ್ತೀವೋ ಮುಂದಿನ ವರ್ಷ ಅದನ್ನ ಬಿಟ್ಟು ಜನ ಬಾಳ್ಮೆ ಮಾಡ್ಲಿ ಅಂದ್ಬಿಟ್ಟು
ಅಂದ್ರೆ ನೀವು 2025, 26 ಎಲ್ಲ ಬರೀ ಇದನ್ನೇ ದಬಾಕ್ತಾ ಇದೀರಾ?
ಇದನ್ನೇ ಆಕ್ಚುಲಿ ನಾನು ಅಡ್ವೊಕೇಟ್ ಒಬ್ಬ.
ಏನ್ ದಬಾಕಿದ್ದೀರಾ ಬಿಡಿ ನೋಡೋಣ. ಓ ಸರ್, ನಮಸ್ಕಾರ ಸರ್. ಸಾರಿ ಸರ್, ಇರ್ಲಿ ಸರ್.
ಓಕೆ, ಇವತ್ತು ಪ್ರೆಸೆಂಟ್ ಸೊಸೈಟಿ ಇವಾಗ ಏನೇನಾಗಿದೆ, 2023, 24, 25 ಏನೇನಾಗಿದೆ, ಅದ್ರ ಬಗ್ಗೆ ನಾನು ಒಂದು ಕವನ ರೀತಿಯಾಗಿ ಬರ್ದ್ಬಿಟ್ಟು ಇದನ್ ಬಿಟ್ಟು ಮುಂದೆ ಜನ ಬದುಕ್ಲಿ ಬಾಳ್ಲಿ ಅನ್ಬಿಟ್ಟು ಇದನ್ನ ತಿಳ್ಕೊಂಡು ಅರಿವು ಮೂಡ್ಸೋಕ್ಕೋಸ್ಕರ ಇದು ಒಂದು ಕವನ ಬರ್ದಿದ್ದೀನಿ.
ಹೇಳಿ ಹೇಳಿ ಹೇಳಿ, ಪಡ ಪಡ ಪಡ.
ಯಾ ಓಕೆ. ಒಂದು ಕಥೆಯ ಹೇಳುತ್ತೀನಿ ಕೇಳೋ ತಿಮ್ಮಪ್ಪ, ಭಾರತವೆಂಬ ದೇಶ ಇತ್ತು ಭೂಮಿ ಒಳಗಪ್ಪ, ದೇಶದಲ್ಲಿ ಇತ್ತು ಕರ್ನಾಟಕವೆಂಬ ರಾಜ್ಯ ಕಣಪ್ಪ, ರಾಜ್ಯದಲ್ಲಿ ಆಳುತ್ತಿದ್ದವು ಮೂರು ಪಕ್ಷ ಕಣಪ್ಪ. ಹೆಸರು ಹೇಳುತ್ತೇನೆ ಕೇಳೋ ನಮ್ಮ ತಿಮ್ಮಪ್ಪ, ಕಮಲವನ್ನು ತೊಟ್ಟು ನಿಂತ ಬಿಜೆಪಿ ಕಣಪ್ಪ, ಹಸ್ತವನ್ನು ತೋರಿಸಿ ನಿಂತ ಕಾಂಗ್ರೆಸ್ ಕಣಪ್ಪ, ತೆನೆ ಹೊತ್ತು ನಿಂತುಕೊಂಡ ಮಹಿಳೆ ಕಣಪ್ಪ, ಅದಕ್ಕೆ JDS ಎಂಬ ಹೆಸರು ಅಂತ ಇಟ್ಟೋರ್ ಕಣಪ್ಪ. ಈ ಮೂರು ಪಕ್ಷದಿಂದ ಜನರ ನೀನೇ ಕಾಪಾಡ್ಬೇಕಪ್ಪ. 2023ರಲ್ಲಿ ಎಲೆಕ್ಷನ್ ಬಂತಪ್ಪ, ಎಲೆಕ್ಷನ್ನಲ್ಲಿ ಮೆಜಾರಿಟಿನ ಕಾಂಗ್ರೆಸ್ ತಗೊಂಡ್ಬಿಡ್ತಪ್ಪ. ವಿರೋಧ ಪಕ್ಷದಲ್ಲಿ ಬಿಜೆಪಿ ಬಂದು ಕುಂತೈತ್ ಕಣಪ್ಪ, JDSಗೆ ಠೇವಣಿ ಇಲ್ದಂಗ್ ಆಗೋಯ್ತ್ ಕಣಪ್ಪ. ಸಿದ್ದರಾಮಣ್ಣಂಗೂ DKಶಿಗೂ CM ಕುರ್ಚಿ ಬೇಕಪ್ಪ, ಇವರಿಬ್ರಲ್ಲೂ CM ಅವರು ನಡೀತು ಕಣಪ್ಪ.
ಅಯ್ಯಯ್ಯಪ್ಪ.
ಸಿದ್ದರಾಮಣ್ಣನ ಹೈಕಮಾಂಡ್ CM ಮಾಡೇ ಬಿಡ್ತಪ್ಪ, DCM ಅಂತ DKಶಿಗೆ ಹುದ್ದೆ ಕೊಟ್ರಪ್ಪ. ಬಿಜೆಪಿನು JDS ಮುಂಚೆ ಶತ ವೈರಿಗಳಪ್ಪ, ಅದ್ರ ವಿಧಿ ಇಲ್ದಲ್ಲೇ ಆಗೋರೆ ಮೈತ್ರಿ ನೋಡೋ ತಿಮ್ಮಪ್ಪ. ದೇವೇಗೌಡರ ಪಿಲಾನು ಅಂದ್ರೆ ಸುಮ್ಮನೆನೇನಪ್ಪ, ಇವರ ಗೆಲ್ಲೋದು ಇವರ ಆಸ್ತಿ ಪಾಸ್ತಿ ಸುರಕ್ಷತೆಗಪ್ಪ. ಇದನ್ನ ತಿಳ್ಕೊಂಡ್ರು ನಮ್ ಜನರು ಅವ್ರ ಹಿಂದೆ ಹೋಗ್ತಾರ ಕಣಪ್ಪ.
ಅಯ್ಯಯ್ಯಪ್ಪ.
ಗೆದ್ದ ನಾಯಕ ಹೆಂಡತಿ ಮಕ್ಳು ಬಿಟ್ಟಿಯಾಗಿ ದಸರಾ ಆನೆ ಅಂಬಾರಿನ ನೋಡ್ತಾ ನಿಂತ್ರಪ್ಪ. ಓಟು ಹಾಕಿದ್ ಗೆಲ್ಸಿ ಜನ ಟಿಕೆಟ್ ತಗೊಂಡ್ ಇವ್ರ ಹಿಂದೆ ನಿಂತ್ರು ಕಾಣಪ್ಪ. ಇದನ್ನ ಅರ್ಥ ಮಾಡಿಕೊಂಡ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಹೆಂಗಸರಿಗೆ ಮಾತ್ರ ಫ್ರೀ ಬಸ್ಸು ಮಾಡೇ ಬಿಟ್ರಪ್ಪ. ಗಂಡಸರು ಏನು ತಪ್ಪು ಮಾಡಿದ್ರು ನೀನೇ ಹೇಳೋ ತಿಮ್ಮಪ್ಪ. ರೈತರು ಸಾಲ ಮಾಡ್ತೀನಂತ ಹೇಳ್ತಾರ ಕಾಣಪ್ಪ, ಗೆದ್ದ ಮೇಲೆ ರೈತರು ಕಡೆ ರೇಪು ಮಾಡ್ರು ಜಾಸ್ತಿ ಆದ್ರು ಸುಮ್ನೆ ಅವರಪ್ಪ, ಟಗರು ಅಂತ ಬಿರ್ದು ತಗೊಂಡ್ ಸುಮ್ನೆ ಅವರಪ್ಪ, ಬಂಡೆ ಅಂತ DKಶಿನೂ ಸುಮ್ಮನೆ ಆದ್ರಪ್ಪ.
ಅಲ್ಲಿಂದಾನೆ ಹೇಳಿ.
ಇವತ್ತು ನ್ಯಾಯ ಅಂತ ಇದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಪ್ಪ, ಇದು ಇಲ್ಲದಿದ್ರೆ ಜನರ ಕತೆ ಗೋವಿಂದನಪ್ಪ. ಇದು ಇದ್ರೂ ಕೂಡ ಇಷ್ಟು ಅನ್ಯಾಯ ನಡೀತೈತ್ ಕಣಪ್ಪ. ಇದನ್ನ ತಡೆಯೋಕ್ಕಾಗೋದು ಪೊಲೀಸಿಂದ ಮಾತ್ರ ಕಣಪ್ಪ. ದೊಡ್ಡವ್ರಂತ ಸುಮ್ಮನಾಗ್ತಾರೆ ಪೊಲೀಸ್ ಕಣಪ್ಪ, ಹಿಡಿಯೋಕ್ ಹೋದ್ರೆ ಟ್ರಾನ್ಸ್ಫರ್ ಅಂತ ಮಾಡ್ತಾರಂತಪ್ಪ. ಇದಕ್ಕೆ ಸುಮ್ಮನೆ ಆಗೋರಂತ ಇವರು ಕಣಪ್ಪ. 2019ರಲ್ಲಿ ಕೊರೋನಾ ಅಂತ ಕಾಯಿಲೆ ಬಂತಪ್ಪ. ಕಾಯಿಲೆಯಲ್ಲಿ ರಾಜಕಾರಣಿಗಳು ಯಾರು ಸಾಯಲೇ ಇಲ್ಲಪ್ಪ. ಸತ್ತವ್ರು ಮಾತ್ರ ಓಟು ಹಾಕಿ ಜನರೇ ಕಣಪ್ಪ. ಇದು ಎಲ್ಲ ಗೊತ್ತಿದ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಇದನ್ನೆಲ್ಲ ತಿಳ್ಕೊಂಡು ಹೊಸ ವರ್ಷದಿಂದ ನೀಟಾಗಿ ಬುದ್ಧಿ ಯೂಸ್ ಮಾಡಿಕೊಂಡು ಜನರು ಬದುಕಲಿ ಅಂದ್ಬಿಟ್ಟು ನಾನು ಆಸೆ ಪಡ್ತೀನಿ, ಇಷ್ಟೇ.
Okay, thank you, thank you bro, thank you. ಸಖತ್ತಾಗಿ ಬರ್ದಿದ್ದೀರಾ.